ನೇಹಾ ಹಿರೇಮಠ ಹತ್ಯೆ ಖಂಡಿಸಿ ಶ್ರೀರಾಮ ಸೇನೆಯ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಹಾವಳಿ ಆಂಜನೇಯ ದೇವಸ್ಥಾನದ ಹತ್ತಿರ ಶ್ರೀರಾಮ ಸೇನಾ ಲಕ್ಷ್ಮೇಶ್ವರ ತಾಲೂಕು ಘಟಕದ ವತಿಯಿಂದ ಹುಬ್ಬಳ್ಳಿಯಲ್ಲಿ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಅವರನ್ನ ಹತ್ಯೆಗೈದ ದುಷ್ಕರ್ಮಿಯನ್ನು ಬಂಧಿಸಿ ಅವನಿಗೆ ತಕ್ಕ ಶಿಕ್ಷೆಯನ್ನು ವಿಧಿಸಬೇಕು. ರಾಜ್ಯದಲ್ಲಿ ಕೇವಲ ಎರಡು ದಿನದಲ್ಲಿ ಸಾಲು ಸಾಲು ಹಿಂದೂಗಳ ಮೇಲೆ ಮತಾಂಧ ಮುಸ್ಲಿಂ ಬರ್ಬರ ಕೊಲೆ ದಾಳಿಯನ್ನ ಉಗ್ರವಾಗಿ ಖಂಡಿಸಿ ರಾಷ್ಟ್ರದಲ್ಲಿ ರಾಷ್ಟ್ರಪತಿ ಶಾಸನಕ್ಕೆ ಆಗ್ರಹಿಸಿ ತಹಶೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ರಾಜ್ಯದಲ್ಲೂ ಕೂಡ ರಾಷ್ಟ್ರಪತಿ ಶಾಸನಕ್ಕೆ ಆಗ್ರಹಿಸಿ ರಾಮಸೇನಾ ಮುಖ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಈ ವೇಳೆ ಶ್ರೀರಾಮಸೇನೆ ಲಕ್ಷ್ಮೇಶ್ವರ ತಾಲೂಕು ಸಂಘಟನೆಯ ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. Veeranna Hadapada, N K S T V four, Lakshmeshwar.
ಆ ಮನಸ್ಥಿತಿಯನ್ನ ನಾವೆಲ್ಲರೂ ಎಚ್ಚೆತ್ತುಕೊಂಡು ಯಾವ ಇಂಥ ಜಿಹಾದಿಗಳಿಗೆ ನಾವು ಅವ್ರಿಗೆ ಎಚ್ಚರಿಕೆ ಮಾಡಬೇಕು, ಮನವರಿಕೆ ಮಾಡಬೇಕು. ಅದು ಪ್ರತಿಭಟನೆ ಮಾಡಿ ನಾವು ಹೋಗೋದಿಲ್ಲ. ಈ ತರ ಲವ್ ಜಿಹಾದ್ ಆಗ್ತಾ ಇದೆ ಅಂದ್ರೆ ಅದ್ರ ಬಗ್ಗೆ ನಾವು ವಿಸ್ತಾರವಾಗಿ ಹೇಳ್ಬೇಕು. ಈ ತರ ಘಟನೆ ಆಗುತ್ತೆ, ಈ ತರ ಮಾಡ್ತಾರೆ ಅಂತ ಹೇಳಿ ಪ್ರತಿಯಾದ ನಮ್ಮ ಹಿಂದೂ ಜಾ- ಹುಡುಗಿಯರಿಗೆ ನಾವು ಜಾಗೃತಿ ಕೊಟ್ಟು ಇದನ್ನ ಲವ್ ಜಿಹಾದನ್ನು ನಾವು ತಡೆಗಟ್ಟೋಣ ಅಂತೇಳಿ ನಾನು ಯಾರು ಮಾತು.